ಬೇಯಿಸಿದ ಆಲೂಗಡ್ಡೆಯಲ್ಲಿ ಎಷ್ಟು ವಿಟಮಿನ್ ಎ ಇರುವುದು? ಎ 70%, ಬಿ 200%, ಸಿ 50%, ಡಿ 400%. ಉತ್ತರ 400% ಇರುವುದು. ದೀಪಕ್ಕೆ ಅಕ್ಕಿಯನ್ನು ಹಾಕಿ ಬೆಳಗುವುದರಿಂದ ಏನು ಆಹ್ವಾನಿಸಿದಂತೆ? ಎ ದೇವತೆ ಆಹ್ವಾನಿಸಿದಂತೆ, ಬಿ ಅನಿಷ್ಟಲಕ್ಷ್ಮಿ ಆಹ್ವಾನಿಸಿದಂತೆ, ಸಿ ಅನಾರೋಗ್ಯ, ಡಿ ಧನಾಗಮ. ಉತ್ತರ ದೇವತೆ ಆಹ್ವಾನಿಸಿದಂತೆ. ಗೋದಾನ ಮಾಡುವುದರಿಂದ ಎ ಆಯಸ್ಸು ವೃದ್ಧಿ, ಬಿ ಋಣಮುಕ್ತ, ಸಿ ಆರೋಗ್ಯ ವೃದ್ಧಿ, ಡಿ ಸಂಪತ್ತು ವೃದ್ಧಿ. ಉತ್ತರ ಋಣಮುಕ್ತ. ಉಡುವ ಸೀರೆಯಲ್ಲಿ ಈ ದೇವಿ ಇರುತ್ತಾಳೆ. A Parvati Devi, B Saraswati Devi, C Sitadevi, D Lakshmidevi. ಉತ್ತರ ಸೀತಾದೇವಿ. ಇದನ್ನು ಸಂಜೆಯ ಹೊತ್ತಿನಲ್ಲಿ ಮನೆಯ ಹೊರಗೆ ಕೊಟ್ಟರೆ ಲಕ್ಷ್ಮೀದೇವಿ ದೂರವಾಗುತ್ತಾಳೆ. ಎ ಹಾಲು, ಬಿ ಮೊಸರು, ಸಿ ಮಜ್ಜಿಗೆ, ಡಿ ನೀರು. ಉತ್ತರ ಹಾಲು, ಮೊಸರು ಮತ್ತು ಮಜ್ಜಿಗೆ. ಮನೆಯಲ್ಲಿ ನಿಂಬೆಹಣ್ಣು ಒಣಗುತ್ತಿದ್ದರೆ ಎ ದುಷ್ಟಶಕ್ತಿ ಕಾಟ, ಬಿ ದುಷ್ಟಶಕ್ತಿ ನಿವಾರಣೆ, ಸಿ ಯಾವುದೇ ಸಮಸ್ಯೆ ಇಲ್ಲ, ಡಿ ಸಮಸ್ಯೆ ಪರಿಹಾರ. ಉತ್ತರ ದುಷ್ಟಶಕ್ತಿ ನಿವಾರಣೆ. ದಿನನಿತ್ಯ ಎಷ್ಟು ಲೀಟರ್ಗಿಂತ ಹೆಚ್ಚು ನೀರು ಕುಡಿದರೆ ಅನಾರೋಗ್ಯ ಕಾಡುವುದು? A 3 litre, B 5 litre, C 2 litre, D 4 litre. ಉತ್ತರ 5 ಲೀಟರ್.